ಅಂದಿಗೋ ಇಂದಿಗೋ ಒಮ್ಮೆ ಸಿರಿ ಕಮಲೇಶನನ್ನು ಒಂದು ಬಾರಿ ಯಾರು ಹಿಂದ ನೆನೆಯಲಿಲ್ಲ, ಮನದಣಿಯಲಿಲ್ಲ. ಬಂದು ಬಂದು ಭ್ರಮೆಗೊಂಡು ಮಾಯಾಮೋಹಕ್ಕೆ ಸಿಕ್ಕಿ ನೊಂದು ಬೆಂದು ಒಂದರಿಂದ ಉಳಿಯಲಿಲ್ಲ, ಬಂದ ಕಳೆಯಲಿಲ್ಲ. ಸಂದೇಹವ ಮಾಡದಿರು ಅರಿವು ಎಂಬ ದೀಪವಿಟ್ಟು ಎಂದು ಕಂಡ್ಯ ದೇಹದಲ್ಲಿ ಪಿಂಡಾಂಡ ಹಾಗೆ ಬ್ರಹ್ಮಾಂಡ.
ಯಾವಾಗ್ಲೂ ನಾವು ಪ್ರೀತಿಸೋದಕ್ಕಿಂತ ನಮ್ಮನ್ನು ಯಾರು ಪ್ರೀತಿಸ್ತಾರೋ.
ಡೇಟಿಂಗು, ಫಿಕ್ಸಿಂಗು, ಲವ್, ರೊಮ್ಯಾನ್ಸಿಂಗು ಎಲ್ಲಾನು ಟೀನೇಜಲ್ಲೇ. ಪ್ರೀತಿಗೆ ಪರ್ಮಿಟ್ಟು, ಲವ್ನಲ್ಲಿ ಒನ್ ಬೈ ಟು, ಎಲ್ಲಾನು ಕಾಲೇಜ್ನಲ್ಲಿ.
ಡೇಟಿಂಗು, ಫಿಕ್ಸಿಂಗ್, ಲವ್, ರೊಮ್ಯಾನ್ಸಿಂಗು ಎಲ್ಲಾನು ಟೀನೇಜಲ್ಲೇ.
ಮದುವೆ ಅನ್ನೋದು ಸಾವಿರ ವರ್ಷಗಳ ಬೆಳೆ.
ಏಳು ಜನುಮ ತಂದ ಪುಣ್ಯ, ಏಳು ಹೆಜ್ಜೆಯಿಂದ ಧನ್ಯ.
ನಾನು ಯಾರ ಅಪ್ರಿಸಿಯೇಷನ್ಗೂ ಸಹಾಯ ಮಾಡಲಿಲ್ಲ. ನನ್ನ ಮುಂದೆ ಯಾರೇ ಕಷ್ಟದಲ್ಲಿದ್ರು ನನ್ನ ಕೈಲಾ ಸಹಾಯ ಮಾಡ್ತೀನಿ.
ಮಾತು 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 ಮನದ ಮಾತು, ಪ್ರೇಮದೆಳೆಯ ಮೊದಲ ತೊದಲ ಮಾತು.
ಅಮ್ಮ, ನಿನಗೆ ನಿಜವಾಗ್ಲೂ ಇಷ್ಟ ಆಯ್ತನಮ್ಮ?
ಹೌದು ಕಣೋ.
ನನಗೆ ನೀನು, ನಿನಗೆ ನಾನು.
ನನಗೆ ನೀನು, ನಿನಗೆ ನಾನು, ನಮ್ಮ ಪ್ರೀತಿ ಹಾಲು ಜೇನು. ಪ್ರೀತಿಯಿಂದ ಬಾಳು ಚಂದ, ಪ್ರೇಮಗಂಧ ನಮ್ಮ ಬಂಧ.
ರೀ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ನಾನಿದ್ದೀನಲ್ಲ.
ನನಗೆ ನೀನು, ನಿನಗೆ ನಾನು.